Varthur Santhosh ಮತ್ತೆ Thanisha ಅವರ ಒಂದು ಜೋಡಿಯನ್ನ ನೋಡೋಕೆನೆ ಚಂದ. ಅದೇ ರೀತಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಒಟ್ಟಿಗೆ ಒಂದು ಫಂಕ್ಷನ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ವರ್ತೂರ್ ಮತ್ತೆ Thanisha ಅವರ ಜೋಡಿ. ಬಹಳಷ್ಟು ರೀತಿಯಲ್ಲಿ ಒಂದು ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ತುಂಬಾ ಜನ ಈ ಒಂದು ಜೋಡಿನ ಬೇಗ ನೋಡಕ್ಕೇನೆ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗಾಗ ಕಾಣಿಸ್ಕೋತಾರೆ, ಕೆಲವೊಂದಿಷ್ಟು ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಆಗಿರ್ತಾರೆ. Varthur Santhosh ಅವರು ಇತ್ತೀಚೆಗಷ್ಟೇ ಒಂದು ಹಳ್ಳಿಕಾರ್ ಒರಿಯ ಫಂಕ್ಷನ್ ಅನ್ನ ಸಹ ಮಾಡಿರ್ತಾರೆ. ಬಹಳಷ್ಟು ಜನಪ್ರಿಯತೆಯನ್ನು ಕೂಡ ಪಡೆದುಕೊಂಡಿತ್ತು. Thanisha ಅವರು ಅವರದ್ದೇ ಆದಂತಹ ಸಿನಿಮಾ ಕೆಲಸಗಳು, ಜ್ಯುವೆಲರಿ ಶಾಪ್ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಯಾವ್ದಾದ್ರು ಒಂದು ಈವೆಂಟ್ಸ್, ಈ ರೀತಿ ಈವೆಂಟ್ಸ್ ಗಳಲ್ಲಿ ಕಂಪ್ಲೀಟ್ ಆಗಿ ವರ್ತೂರ್ ಮತ್ತೆ Thanisha ಭಾಗಿಯಾಗ್ತಾರೆ. ಆ ಒಂದು ಟೈಮ್ ನಲ್ಲಿ ಜನಸಾಗರ ವರ್ತೂರ್ ಮತ್ತೆ Thanisha ಅವರನ್ನ ನೋಡಕ್ಕೆ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಳಕ್ಕೆ. ಈ ಒಂದು ಜೋಡಿ ನಿಮ್ಗೂ ಕೂಡ ಇಷ್ಟನಾ? ನೀವು ಕೂಡ ಒಂದು ಜೋಡಿನ ಇಷ್ಟ ಪಡ್ತೀರಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ಪ್ರತಿಯೊಬ್ರು ಕೂಡ ವರ್ತೂರ್ ಅವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ವರ್ತೂರ್ ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿನೇ ಇದೆ. ಬಿಗ್ ಬಾಸ್ ಟೈಮ್ ನಲ್ಲಿ ಕೂಡ ಅಷ್ಟೇ ಎಷ್ಟರ ಮಟ್ಟಿಗೆ ವೋಟ್ಸ್ ಗಳು ಬಂದಿತ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ, ಸಾಕ್ಷಿಯಾಗಿದೆ. ನೋಡೋಣ ಮುಂದಿನ ದಿನಗಳಲ್ಲಿ ಬೇರೆ ಯಾವ ರೀತಿಯ ವಿಚಾರದಲ್ಲಿ ಸುದ್ದಿ ಆಗ್ತಾರೆ Varthur Santhosh ಅವರು ಅಂತ.